ಯಾರು ಹೊಡಿಬೇಡಿ, ಯಾರು ಹೊಡಿಬೇಡಿ, ನಾನ್ ರಾಜ, ನನ್ ತಮ್ಮ ಅಶೋಕ ಅಂತ ಅವನೇ. ಅವನ್ ಹೊಡೆದ್ರೆ ನೀನ್ ಸುಮ್ನೆ ಬಿಡಲ್ಲ. ಊಟ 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 ಊಟ.
ದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಬೇಡೋ ಕೈ ನನ್ನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ ಕಾಡುತ್ತಿದೆ. ಸೋಂಬೇರಿಯನ್ನ ಬೇಡಿ ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಸೋಂಬೇರಿಯನ್ನ ಬೇಡಿ ನಾನಿಂದು ಕುರುಡನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಎತ್ತೋರು ನನಗಿಲ್ಲ, ಬಿದ್ದರೂ ಎತ್ತುವರಿಲ್ಲ, ನೀವೇ ನಮಗೆ ದಾತರು, ದಾನ ಮಾಡಿ ನೀವುಗಳು, ದಾನ ಮಾಡಿ ನೀವುಗಳು. ಬೇಡೋ ಕೈ ನನ್ನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರೂ ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ ಕಾಡುತ್ತಿದೆ ಕಾಡುತ್ತಿದೆ.
ಸಕಲ ಸಂಪತ್ತಿನ ಐಶ್ವರ್ಯವಂಡವರು ಅಶೋಕ ನಾನು. ನಮ್ಮಣ್ಣ ಧರ್ಮಣ್ಣ, ನಾನು ಭಿಕ್ಷೆ ಬೇಡಿ ಜೀವನ ಸಾಕ್ತಾ ಇದ್ದೀನಿ. ಯಾರೋ ಪುಣ್ಯಾತ್ಮ ಅನ್ನ ಹಾಕಿದ್ದಾರೆ, ಅದನ್ನ ನಾನೇ ತಿನ್ನೋಣ.
ಅಯ್ಯೋ ದೇವ್ರೆ, ನಿಜವಾಗ್ಲೂ ನಾನೆಂತ ನತದೃಷ್ಟ ಹೆಣ್ಣಪ್ಪ. ಈ ಮಗುಗೆ ಈ ಮಗುಗೆ ಒಂದೇ ಒಂದ್ ತೊಟ್ಟು ಹಾಲು ಕೂಡ ನನ್ನ ಹತ್ರ ಇಲ್ವಲ್ಲ ಭಗವಂತ. ನನ್ನ ಮಗುನ ನಾನು ಹೇಗಪ್ಪ ಕಾಪಾಡ್ಲಿ? ನನ್ನ ಶಿವರ ನೀಗಿಸ್ಕೊಳಕ್ಕಾಗ್ತಿಲ್ಲ. ಈ ಮಗು.
ಅಯ್ಯೋ ಪಾಪ, ಯಾವ್ದೋ ಹೆಣ್ಮಗಳು ಅಳ್ತಾರಂಗಿದೆ, ಹಸು ತಾಳ್ದಾನೆ ಅಳ್ತಾರಂಗ ಅಳ್ತಾಳಪ್ಪ. ಅಮ್ಮ, ಯಾರು ಏನ್ ಬೇಕಮ್ಮ?
ಯಾರಮ್ಮ ತಾಯಿ ನೀನು? ಯಾರಮ್ಮ ತಾಯಿ?
ಯಾರಮ್ಮ ತಾಯಿ ನೀನು?
ನನ್ನವರು.
ನನ್ನವರು ಅಂತ ಯಾರು ಇಲ್ಲದೆ ಆದ್ರೂ ದಪ್ಪ ಅದನ್ನ ಹೊತ್ತು ಊರಿಂದ ಕಾಡಿಗೆ ಬಂದು ಈ ಮಗುಗ್ ಜನ್ಮ ಕೊಟ್ಟಿದ್ದೀನಿ ಅಪ್ಪ. ಈ ಹಸಿವು ಅನ್ನೋದು ಯಾರನ್ನೂ ಬಿಡ್ಲಿಲ್ಲ. ಅದ್ ಸರಿ, ನೀವ್ಯಾರು?
ನಿನ್ನಂತೆ ನಾನು ಒಬ್ಬ ಪಾಪಿಯವರು.
ನಿನ್ನಂತ ನಾನೊಬ್ಬ ಪಾಪಿಯಮ್ಮ.
ತಾಳಿ ಕಟ್ಟಿದ ಹೆಂಡತಿ, ತಾಳಿ ಕಟ್ಟಿದ ಹೆಂಡತಿ, ತಾಳಿ ಕಟ್ಟಿದ ಹೆಂಡತಿ
ತಾಲಿ ಕಟ್ಟಿದ ಹೆಂಡತಿ ಮಾತು ಕೇಳಿ ಒಡ ಹುಟ್ಟಿದ ಅಣ್ಣ ಒಡ ಹುಟ್ಟಿದ ತಂಗಿಯನ್ನು ಮನೆಯಿಂದ ಮನೆಯಿಂದ ಹೊರಹಾಕಿದ ನತದುಷ್ಟನಮ್ಮ ನಾನು.
ಮಾತು ಕೇಳಿ ಒಡ ಹುಟ್ಟಿದ ಅಣ್ಣ ಹಾಗೂ ತಂಗಿ ಪಾಪಿ ಕೆಲಸ.
ಅಣ್ಣ, ಅಣ್ಣ, ಅಣ್ಣ,
ಯಾರಮ್ಮ?
ಯಾರು?
ಯಾರು? ಸೀತಾ.
ಅಣ್ಣ, ಏನಣ್ಣ, ಏನಣ್ಣ ಇದು ನಿನ್ ಪರಿಸ್ಥಿತಿ?
ಅಯ್ಯೋ
ಎಲ್ಲ ಮಾಡಿರೋ ಕರ್ಮಕ್ಕಮ್ಮ ಈಗ ಅನುಭವಿಸ್ತಾ ಇದ್ದೇನೆ.
ಅಣ್ಣ, ಅಣ್ಣ, ಇಲ್ಲಿ ನೋಡಣ್ಣ, ಪಾಪು, ಪಾಪು, ನಿಮ್ಮ ಮಾಮ ಕಣೋ, ನಿಮ್ಮ ಮಾಮ ಕಣೋ ಇವರು.
ಪಾಪು,
ಅರಮನೆಯಲ್ಲಿ ಜನಿಸಬೇಕಾದ ಇವಳ ಮಗಳು.
ಅಯ್ಯೋ ಪಾಪು, ನಿನ್ನ ಮುಖವನ್ನು ನೋಡುವ
ಅಯ್ಯೋ ಪಾಪು, ನಿನ್ನ ಮುಖವನ್ನು ನೋಡುವಷ್ಟು ಕರುಣೆ ಇಲ್ವಲ್ಲಪ್ಪ.
ಅಣ್ಣ,
ಬೀದಿಯಲ್ಲಿ ಜನಿಸಬೇಕಾಯ್ತಪ್ಪ. ಸೀತಾ, ನಿನ್ನನ್ನು ನೋಡಲು ಬಂದ ನಾನು
ನಿನ್ನನ್ನು ನೋಡಲು ಬಂದ ಹಣ್ಣು ಹಂಪಲು ತರಕಾಗಿಲ್ಲ, ಹಣ್ಣು ಹಂಪಲು ತರಕಾಗಿಲ್ಲ, ಹಣ್ಣು ಹಂಪಲು ತರಕಾಗಿಲ್ಲ.
ಹಣ್ಣು ಹಂಪಲ ತರೋಕ್ಕಾಗಿಲ್ಲ, ತಂದುಕಾಗಿಲ್ಲ.
ಹಣ್ಣು ಹಂಪಲ ತಿನ್ನುವಷ್ಟು ದರ್ವಾಸಿ ತರುವಷ್ಟು ಕೆಪಾಸಿಟಿ ಇಲ್ಲಮ್ಮ.
ಭಿಕ್ಷಾನ್ನ ಬೇಡಿ ತಂದಿದ್ದೀನಿ, ಇಲ್ಲ ಅಂದ್ರೆ ಶ್ರೀರಮ್ಮ.
ಈ ಭಿಕ್ಷೆ ಬೇಡ ಅನ್ನ ಇದ್ದೀನಿ, ತಗೊಳಮ್ಮ, ತಗೊಳ್ಳು
ಇದನ್ನು ಅನ್ಯತಾ ಭಾವಿಸಿದೆ.
ಅಣ್ಣ, ಇದೆಲ್ಲ ನಮ್ ದುರ್ದೈವ ಅಣ್ಣ. ದೇವ್ರ ಆಟದ ಮುಂದೆ ನಮ್ದೇನು ಇಲ್ಲ. ನೋಡಣ್ಣ, ಹಸಿವಿಗೆ ಅಳ್ಸಿದನ್ನ ನಮ್ಗೆ ಅದೇ ಹೊಟ್ಟೆ ತುಂಬುತ್ತೆ ಅಂದಾಗ ನಾವು. ಅಣ್ಣ, ನನ್ಗೆ ತುಂಬಾ ಸುಸ್ತಾಗ್ತಿದೆ, ಮಗುನ ಊಟ ಮಾಡ್ತೀನಿ.
ತಗೊಳಮ್ಮ, ತಗೊಮ್ಮ.
ಅಯ್ಯೋ ಅಯ್ಯೋ ದೇವರೇ, ತಂಗಿಗೆ ಕೊಡಬೇಕಾದ ಊಟವನ್ನು ಯಾರು ತಗೊಂಡು ಹೊಂಟೋದ್ರಲ್ಲಪ್ಪ.
ಹೋಗ್ಲಿ ಬಿಡಮ್ಮ, ಅವನು ನಮ್ಮಂತ ಭಿಕ್ಷುಕ.
ಹೋಗ್ಲಿ ಬಿಡಮ್ಮ, ಅವರು ನಮ್ಮಂತೆ ಹೊಟ್ಟೆ ಹಸಿದಿರ್ಬೇಕು, ಅವನು ಊಟ ಮಾಡ್ತಾವನೆ.
ನಾನೆಲ್ಲೋ ಎಲ್ಲ ಭಿಕ್ಷೆ ಬೇಡಿ,
ನಾನು ಎಲ್ಲ ಭಿಕ್ಷೆ ಬೇಡರು, ನಾ ತಗೋಬತ್ತೀನಮ್ಮ.
ನಾನೆಲ್ಲ ಭಿಕ್ಷೆ ಬೇಡಿ, ನಾನೆಲ್ಲ ಭಿಕ್ಷೆ ಬೇಡ ಅನ್ನ ತಂದೆ,
ನಾನು ಎಲ್ಲ ಭಿಕ್ಷೆ ಬೇಡ ಅನ್ನ ತಂದೆ, ನೀನು ತಿನ್ನುವಷ್ಟರಲ್ಲಿ ಬೇರೆ ಪಾಲಾಯ್ತಮ್ಮ.
ನೀ ತಿನ್ನುವಷ್ಟರಲ್ಲಿ ಬೇರೆಯವ್ರ ಪಾಲಾಯ್ತು.
ಎಲ್ಲ ವಿಧಿಯಾಟಮ್ಮ, ವಿಧಿಯಾಟ.
ಏ ಇಲ್ಲ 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 ಬಾರೋ.
ವಿಲನ್ಗಳು ಎಂಟ್ರಿ ಕೊಡ್ರು.
ಅಶೋಕ್, ಸೀತಾ,
ಏ ಏ ಅಶೋಕ್, ನಿಮ್ಮ ನಿಮ್ಮ ಸರ್ವಸ್ವನ ಕರೆಗೆ
ಏ ಅಶೋಕ್, ನಿಮ್ಮ ಸರ್ವಸ್ವ ಎಲ್ಲ ಕರಿಗೆ ಕೊನೆಗೆ ಬೀದಿ ಬಿಕಾರಿಯಾಗಿದ್ಯಾ? ಭಿಕ್ಷಾ ಪಾತ್ರೆ ಇಟ್ಕೊಂಡು ಭಿಕ್ಷೆ ಬಿಡ್ತಿದ್ಯಾ? ಪ್ರಕಾಶ್,
ಅವನ ಕೈಲಿರೋ ಮಗು ಯಾರು? ಅವನ ಕೈಲಿರೋ ಮಗು
ಅವ್ರ ಕೈಯಲ್ಲಿರೋ ಮಗು ಅವ್ರದೇನಾ ನೋಡು.
ಈ ಕುಡನ ಕೈಗೆ ಮತ್ಯಾರು ಈ ಮಗುವನ್ನು ಕೊಡ್ತಾರೆ? ಬಹುಶಃ ಇದು ಸೀತಳ ಮಗುವೇ ಇರಬಹುದು.
ಲೇ, ನನ್ನ ತಂಗಿ ಸತಿ, ನನ್ನ ತಂಗಿ ಸತಿ ಸಾವಿತ್ರಿ ಕಣ್.
ನನ್ನ ತಂಗಿ ಸತಿ ಸಾವಿತ್ರಿ ಕಣ್ರು, ಶೂಳೆ ಎಂದು ಕೀಳ್ಮಟ್ಟಕ್ಕೊಳಿಸ್ಬೇಡಿ ಕಣ್ರು. ಲೋಫರ್ಗಳ ನೀವು ಹುಟ್ಟಿ ಬಂದ ತಾಯಂದಿರ ಹೊಟ್ಟೆಯಲ್ಲಿ ಯೋಚನೆ ಮಾಡ್ರು.
ಏಯ್, ನನ್ನ ತಂಗಿ ಸತಿ ಸಾವಿತ್ರಿ ಕಣ್ರೋ.
ದೇವೇಂದ್ರ,
ದೇವೇಂದ್ರ,
ಇವನು ಏಯ್ ಪ್ರಕಾಶ್, ಕಣ್ ಕಳ್ಕೊಂಡಿದ್ ಕಣ್ ಕಳ್ಕೊಂಡಿದ್ರು ಎಷ್ಟು ಕೊಬ್ಬಿನಿಂದ ಮಾತಾಡ.
ದೇ ಕಣ್ ಕಾಣ್ಕೊಂಡಿದ್ರು ಇವನಿಗೆ ಎಷ್ಟು ಕೊಬ್ಬರಿಂದ ಮಾತಾಡ್ತಾನೆ ದೇವೇಂದ್ರ.
ಪಾಪ ಕಣ್ಣಿಲ್ವೇ ಧರ್ಮಣ, ಪಾಪ ಕಣ್ಣಿಲ್ವೇ
ಕಣ್ಣಿದ್ರೆ ಪಾಪ ಕಣ್ಣಿಲ್ವೇ?
ಪಾಪು, ಪಾಪು, ಏಯ್
ಅಯ್ಯೋ ಅಯ್ಯೋ ಪಾಪ ಮಗು.
ಸರಿಯಾಗಿ ಹಿಡ್ಕೊಳ್ಳೋ.
ಯಾರು ಅಶೋಕ್, ಯಾರು ಮಗು ಕಿತ್ಕೊಂಡಿದ್ರು?
ಯಾರು ಕಿತ್ಕೊಂಡಿದ್ದು?
ಯಾರು ಮಗು ಕಿತ್ಕೊಂಡಿದ್ದು?
ಯಾರು ಮಗು ಕಿತ್ಕೊಂಡಿದ್ದು?
ನಿಮ್ಮಣ್ಣ ಧರ್ಮಣ್ಣ ಈಗ
ಈಗ ಅವನು
ಅಣ್ಣ,
ಅವನು ಹುಚ್ಚನಾಗಿ ಬೀದಿ ಸುತ್ತಿದ್ದಾನೆ.
ನೋ
ಅಣ್ಣ ಅಣ್ಣ
ಅಣ್ಣ,
ಏನಾಯ್ತಣ್ಣ ನಮ್ಮ ಪರಿಸ್ಥಿತಿ?
ಅಣ್ಣ, ಏನಾಗಿದೆ ನಿನ್ ಪರಿಸ್ಥಿತಿ?
ದೇವ ಬಾಯ್ ಕಡೆ ದೇವೇಂದ್ರ,
ಅಣ್ಣ
ಅಣ್ಣ ಏನು ನಮ್ಮ ಪರಿಸ್ಥಿತಿ?
ಅಣ್ಣ, ಏನಣ್ಣ ನಿನ್ ಪರಿಸ್ಥಿತಿ?
ದೇವೇಂದ್ರ, ಯಾವುದೋ ಒಂದು ದೇವೇಂದ್ರ ಅಶೋಕು, ಯಾವುದೋ ಒಂದು ಶೇಡಿಗಾಗಿ
ದೇವೇಂದ್ರ, ಯಾವ್ದೋ ಒಂದು ವಿಷಯಗಳಿಗೆ ಅಲ್ಲಿ ಸೇಡಿಗಾಗಿ ನಮ್ಮ ಮನೆತನನೇ ಹಾಳು ಮಾಡಿಬಿಟ್ಟಿಯಲ್ಲೋ, ಸರ್ವನಾಶ ಆಗೋಯ್ತಲ್ಲೋ.
ಶೇಡಿಗಾಗಿ ಹಾಳು ಮಾಡ್ಬಿಟ್ಟಿಯಲ್ಲೋ, ಸರ್ವನಾಶ ಆಗೋಯ್ತು. ಏಯ್ ಮುಚ್ಚ ಬಾಯಿ.
ಏ ಮುಚ್ಚೋ ಬಾಯಿ.
ನನ್ನ ವಿಷ ಜಲದಲ್ಲಿ ನಿನ್ನ ರಾಜ ವಂಶ
ನನ್ನ ವಿಷಜಂತುರಲ್ಲಿ ನಿನ್ನ ವಂಶ ಸರ್ವನಾಶ ಆಯ್ತು.
ಇವರಿಬ್ಬರು ಕಟ್ಟಾಕು.
ಪ್ರಕಾಶ್, ಕಟ್ಟಾಕ್ಸಿ ಇವ್ರಿಬ್ರು. ಏ ಕೆಂಚಕಾಳ,
ಏ ಕೆಂಚ ಕಾಳ ಹಿಡಿದು ಕೆಟ್ಟಾಕ್ರ.
ಬಿಡ್ರೋ ಬಿಡ್ರೋ ನಮ್ಮ ಅಣ್ಣದಿರ್ನ
ಕಟ್ಟಾಕ್ರ.
ಬಿಡ್ರೋ. ಅಯ್ಯೋ ಪಾಪ.
ಮುಂದೆ ಬೇಡ ಬೇಡ ಬೇಡ.
ಸೀತಾ,
ಶೇ ಬೇಡ ಬೇಡ. ಏಯ್ ತಕೊಳ್ಳಿ ಸರ್.
ಸೀತಾ,
ನಿಮ್ಮ ಅಣ್ಣಂದ್ರನ್ನ ಯಾವ ರೀತಿ ಮಾಡಿದೆ ನೋಡ್ದ?
ನಿಮ್ಮ ಅಣ್ಣಂದ್ರ ಕತೆ ನೋಡ್ತಾ ಏನಾಯ್ತು?
ಇಲ್ಲಿಂದ ಏ ಪ್ರಕಾಶ್, ಇವ್ರ ಭಜನೆ ಕೇಳ್ಕತೀಯ?
ಆ
ದೇವೇಂದ್ರ, ನಿನ್ ಕೈ ಮುಗಿದ್ ಬೇಡ್ಕೋತೀನಿ, ದಯವಿಟ್ಟು ನಮ್ಮ ಅಣ್ಣಂದಿರಿಗೆ ಏನು ಮಾಡ್ಬೇಡ, ಬಿಟ್ಬಿಡು.
ಪ್ರಕಾಶ್,
ಭಜನೆ ಕೇಳ್ಕತೀಯ?
ತಗೋ ಗನ್ನು.
ತಕೋ ಈ ಗನ್ನು,
ಮುಗಿಸು ಕತೆನ.
ಮುಗ್ಸೂರ್ ಕದನ
ಇಲ್ಲ ಬೇಡ,
ಅವ್ರು ಹಿಡೀರಿ, ಅವ್ರು ಹಿಡೀರಿ.
ಇವ್ರಿಗೆ ಹಿಡ್ಕೊಂಡು ಅವ್ನು ಹಿಡ್ಕೊಂಡು ಅವ್ನು ಹಿಡ್ಕೊ. ಹೋಗೋ ಹೋಗಂಗೆ ಹೋಗಂಗೆ ಹಿಡ್ಕೊ ಹಂಗೆ ದೇವೇಂದ್ರಂಗೆ
ಇಲ್ಲ, ಅಯ್ಯೋ ಆಡು.
ಮುಗ್ಸು.
ಹಿಡ್ಕೊ ದೇವೇಂದ್ರಂಗೆ.
ಪ್ರಕಾಶ್,
ಕೊನೆಗೊಂದು ನಿಮಿಷ. ದೇವೇಂದ್ರ,
ಸೇಡಿಗಾಗಿ ಬಂದ ಈ ಸರ್ಪದ
ದೇವೇಂದ್ರ, ಸೇಡಿಗೆ ಸೇಡಿಗಾಗಿ ಬಂದ ಈ ಸರ್ಪದ
ಸೇಡಿಗಾಗಿ ಬಂದ ಈ ಸರ್ಪದ ಕಾರ್ಯ ಕುತಂತ್ರ
ಕುತಂತ್ರನೇ ತಿಳ್ಕೊಂಡಿಲ್ಲ ನೀನು.
ಕುತಂತ್ರನೇ ತಿಳಿದಿವಲ್ಲ ನೀನು.
ನನಗೆ ಮೋಸ ಮಾಡಿ
ನನಗೆ ಮಾಡಿದ ಮೋಸಕ್ಕೆ
ನೀನು ನನಗೆ ಮಾಡಿದ್ದ ಮೋಸಕ್ಕಾಗಿ
ಏನಂತ ಇದರಲ್ಲಿ.
ನಿನ್ನ ಕೊಲೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ
ನಿನ್ನ ಕೊಲೆ ಮಾಡಿ ಆದ್ರೂ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ಆತ್ಮಕ್ಕೆ ಶಾಂತಿ.
ಆತ್ಮಕ್ಕೆ ಶಾಂತಿ. ಏ ಮಂಕೆ, ಅದ್ರ ಗುಂಡಿಗೆ ಚೆಕ್ ಮಾಡಪ್ಪ. ಗುಂಡು ಇಲ್ಲಿದೆ ಕಣ. ನೀನ್ ಎಂತ ನನ್ನ ಮಗ ಅಂತ ನನಗೆ ಮೊದ್ಲೇ ಗೊತ್ತಿತ್ತು. ಅದಕ್ಕೆ ಅದರಲ್ಲಿ ಗುಂಡಾಕಿರ್ಲಿಲ್ಲ. ನನ್ ಸಾಯಿಸ್ತೀಯ, ನನ್ ಸಾಯಿಸ್ತೀಯ, ಸಾಯೋ.
ಅಂತೂ ನನ್ನ ಪಿಸ್ತೂಲ್ ನನ್ನ ಪಿಸ್ತೂಲಿಂದ
ಅಂತೂ ನನ್ನ ಈ ಪಿಸ್ತೂಲ್ಗೆ ಈ ಪ್ರಕಾಶ್ನ ಬಲಿಯಾಯ್ತು.
ಪ್ರಕಾಶ ಪ್ರಾಣಪಕ್ಷಿ.
ಇನ್ನು ಇವ್ರ ಕತೆಗಳು.
ಪಿಸ್ತೂಲ್ ಬಿಸಾಕು.
ಪಿಸ್ತೂಲ್ ಬಿಸಾಕೋ ಬಿಸಾಕೋ.
ದೇವೇಂದ್ರ, ಪ್ರಕಾಶನ ಕೊಲೆ
ಪ್ರಕಾಶ್ ಕೊಲೆ ಮಾಡಿದ
ದೇವೇಂದ್ರ, ಪ್ರಕಾಶ್ನ ಕೊಲೆ ಮಾಡಿದ್ದಕ್ಕೆ ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಕೊಲೆ ಮಾಡುತ್ತೆ.
ಸರ್, ಪ್ರಕಾಶ್ ಕೊಲೆ ಆಗಿಲ್ಲ, ನಾವ್ ಆಡ್ತಿರೋದು ನಾಟಕ ಇದು.
ಪ್ರಕಾಶ್ ಬೇಕಂದ್ರೆ
ಬೇಕಾ ಚೆಕ್ ಮಾಡಿ. ಏಯ್,
Hands up, hands up.
Hands up, ನಿಂತ್ ಎತ್ತ ಕೈ.
ಕಾಕಿ ತೊಟ್ಟು ಮಾತ್ರ
ಕಾಕಿ ತೊಟ್ಟು ಮಾಡಕ್ಕೆ ನೀನೊಬ್ನೇ ಬುದ್ಧಿವಂತ ಅಂತ ತಿಳ್ಕೊಬೇಡ. ಒಂದೇ ಗುಂಡಿಗೆ ನಾಲ್ಕು ಬಲಿ. ನಿನ್ ಸಾಯ್ತಾ, ನಿನ್ ಸಾಯ್ತಾ, ನಿನ್ ಸಾಯ್ತಾ, ಯಾರ್ ಸಾಯ್ಸ್ಲಿ? ನಿನ್ ಸಾಯ್ಸ್ಲೇನು?
ಬೇಡ ಬೇಡ ದೇವೇಂದ್ರ, ದಯವಿಟ್ಟು ನಮ್ಮ ಅಣ್ಣಿರ್ನ ಮಾತ್ರ ಏನು ಮಾಡ್ಬೇಡ.
Hands up! Your under arrest.
ಬಿಸಾಕ ಪಿಸ್ತೂಲ, ಬಿಸಾಕ ಪಿಸ್ತೂಲ.
ನೀವ್ಯಾರು ಸರ್?
ನಿಮ್ ನಿಮ್ಮ ಗರಡಿಯಲ್ಲಿ ಬೆಳೆದ
ನೀನ್ ಯಾರೋ ಬಾಸ್ಟರ್, ನೀನ್ ಯಾರೋ
ನೀನ್ ಯಾರೋ ಬಾಸ್ಟರ್ಡ್.
ನಿನ್ನ
ನಿನ್ನ ಗರಡಿಯಲ್ಲಿ ಬೆಳೆದ ಶಂಕರ್ ಅವತ್ತು ಕುಡುಕನಾಗಿದ್ದ, ಇವತ್ತು C B I Shankar.
ಅವತ್ತು ಕುಡ್ಕ
Sir, ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ ಸರ್. ಏನೋ ನಿಮ್ ಹೊಟ್ಟೆ ಹಾಕೊಂಡು ಬಿಟ್ಬಿಡಿ ಸರ್. ಇನ್ನು ಒಳ್ಳೆ ಮನುಷ್ಯನಾಗಿ ಬಾಳ್ತೀನಿ ಸರ್.
ತಪ್ಪಾಯ್ತು ಸರ್, ಮುಂದಕ್ಕೆ ಬಾ, ಮುಂದಕ್ಕೆ.
ತಪ್ಪಾಯ್ತು ಸರ್, ಸರ್ ತಪ್ಪಾಯ್ತು ಸರ್. ಬಿಸಾಕೋ ಪಿಸ್ತೂಲು, ಇಲ್ಲ ಅಂದ್ರೆ ಪೋಲ್ಕತೆ ಮುಗಿಸ್ಬಿಡ್ತೀನಿ. ಬಿಸಾಕೋ ಪಿಸ್ತೂಲು. ಏಯ್, ಕಟ್ಟಾಕ್ರ ಕೈಗಳನ್ನ, ಕಟ್ಟಾಕ್ರ ಇವ್ರನ್ನ. ಕಟ್ಟಾಕ್ರ ಇಲ್ಲಿಗೆ.
ಏ ಹಂಗೆ ಬಿದ್ಕೊಳ್ಳೋ ಪ್ರಕಾಶ, ಬಿದ್ಕೊಂಡು ನೀ ಯಾಕೆ
ಏಯ್, ಕಟ್ಟಾಕ್ರ. ಹಿಂದೆ ಸೇರ್ಸ್ ಕಟ್ಟಾಕ್ರ ಸರಿಯಾಗಿ. ಏನ್ರೋ ಒಬ್ರಿಂದ ಒಬ್ಬೊಬ್ರು ಆ ಇಷ್ಟು ಸುಲಭ ಸತ್ತೋಗ್ತೀನ ನಾನು?
ಕಟ್ಟಾಕ ಈ ಹಗ್ಗಕ್ಕೆ ಸೇರ್ಸ್ ಕಟ್ಟಾಕ ಅವನು.
ಈಗ ನೋಡು ಎಲ್ಲ ಕಥೆನ ಏನ್ ಮಾಡ್ತೀನಿ ಅಂತ.
ಸೀತಾ,
ಸೀತಾ, ನನ್ನ ಕೆನ್ನಿಗೆ ಹೊಡೆದ ಪರಿಣಾಮ ನೋಡ್ದ ಏನಾಯ್ತು ಅಂತ ಈಗ ನೋಡು. ಎಲ್ಲಾರ ಕಥೆನೂ ಮುಗಿಸ್ತೀನಿ.
ಇವು ಕಣ್ಣೆದುರುಗಡೆ ನೀನು ಚೀಲ ಹಾಳ ಮಾಡ್ತೀನಿ.
ಇವ್ರ ಕಣ್ಣಿನ ನಿನ್ ಚೀಲಾಳ್ ಮಾಡ್ತೀನಿ.
ಹೋಗ ಸುಮ್ಕಲ್ಲಿ
ಬಾರೆ, ಏಯ್ ನೋಡ್ರು, ಕಣ್ಣಾರೆ ನೋಡ್ರು.
ದೇವೇಂದ್ರ, ನಿನ್ ಕೈ ಮುಗಿತೀನಿ, ಬಿಟ್ಬಿಡು ನನ್ನನ್ನ.
ಏಯ್ ಬಿಡಲ್ಲ ಕಣೆ.
ಯಾರಾದ್ರೂ ಕಾಪಾಡಿ, ಬಿಡ ನನ್ನನ್ನ,
ನಗಾಡ್ಬೇಡ, ವಿಡಿಯೋ ಮಾಡ್ತಾರೆ.
ಬಾರೆ,
ಬಿಡ ನನ್ನನ್ನ,
ಇಲ್ಲ.
ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಯಾರೇ ಕಾಪಾಡ್ತಾರೆ?
ಹಾ ಹೋಗ.
ಏಯ್ ಭಾರತಿ, ನೀನ್ಯಾಕೆ ಬಂದೆ ಇಲ್ಲಿಗೆ?
ನಾನ್ ಯಾಕೆ ಬಂದನಾ? ನನ್ನ ತಂದೆ ತಾಯಿನ ಕೊಲೆ ಮಾಡ್ದೆ ಅಲ್ಲ, ನಂದು ಗೋಕುಲ ಆಗಿರೋ ನನ್ನ ಮನೆನ ನನ್ನ ಕೈಯಿಂದನೇ ನಾಶ ಮಾಡೋ ಹಾಗೆ ಮಾಡ್ದೆ. ಲೋ, ನಿನ್ನ ಮಾತು ಕೇಳಿದಕ್ಕೆ ನನ್ನ ಬಾಳ್ನೆ ಹಾಳು ಮಾಡ್ಕೊಂಡೆ. ಈಗ ಈಗ ಸೀತನ್ ಬಾಳ್ ಹಾಳು ಮಾಡಕ್ ನಿನ್ನಂತ ಪಾಪಿ ಬದುಕಿರ್ಬಾರ್ದು ಕಣೋ,
ಬೇಡ ಬರ್ತಿ,
ಭಾರತಿ
ಬದುಕಿರ್ಬಾರ್ದು.
ಬೇಡ, ನನ್ನ ಮಾತು ಕೇಳು.
ಬೇಡ ಭಾರತಿ, ನೋಡು ಎಲ್ಲಾ ಕೆಲಸ ಮುಗ್ದಿದೆ, ಆರಾಮಾಗಿರ್ಬೋದು. ಬೇಡ ಭಾರತಿ.
ನಿನ್ನಂತ ಪಾಪಿ ಉಳಿಸಿದ್ರೆ ನನ್ನಂತೋಳು.
ಮುಗ್ಸು. ಏಯ್ ಬಿಚ್ಚೋಕೆ ಬಿಚ್ಚ ನೀವೇನು ನೋಡ್ತಿದ್ರೆ ಬಿಚ್ಚ
ಏಯ್, ಮುಖ ಏನ್ರ ನೋಡ್ತೀರಾ? ಬಿಚ್ಚೋ ಹಗ್ಗನ ಇಲ್ಲ ನಿಮಗೂ.
ಬಿಚ್ಬಿಟ್ಟು ಎದಕ್ಕೆ ಎದ್ಬಿಡ್ರಿ ನೀವು, ಎದಕ್ಕೆ ಓಡ್ಬಿಡ್ರು ಓಡ್ರಿ. ಬರೋ ಮುಂದಕ್ಕೆ ಡೈಲಾಗ್ ಕೊಡ್ರು, ಡೈಲಾಗ್ ಕೊಡು. ಭಾರತಿ,
ಹೆಣ್ಣು ಒಲಿದರೆ
ಹೆಣ್ಣು ಒಲಿದರೆ ಮಾರಿ, ಮುನಿದರೆ ಮಾರಿ ಅನ್ನೋದನ್ನ ತೋರ್ಸ್ಕೊಟ್ಟೆ.
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುದ ತೋರ್ಸ್ಬಿಟ್ಟೆ ಬ ಭಾರತಿ.
ಇವರಿಬ್ಬರು ಹಿಡಿಯೋದಕ್ಕೆ
ಇವರಿಬ್ಬರನ್ನ ಹಿಡಿಯೋದಕ್ಕೆ ಸರ್ಕಾರ ನನ್ಗೆ ಒಯ್ ವಹಿಸಿತ್ತು.
ಸರ್ಕಾರ ನಮಗೂ, ಆದ್ರೆ ಇವರು ನೀನೇ ಕೊಲೆ ಮಾಡ್ಬಿಟ್ಟಿದ್ಯಾ, ನೀನೇ ನೀನೇ ಕೊಲೆ ಮಾಡಿದ್ಯಾ.
ಆದರೆ ಈ ಇವರು ನೀನೇ ಕೊಲೆ ಮಾಡಿಬಿಟ್ಟೆ.
ಅದಕ್ಕೆ ನಾನು ನಿನ್ನ ಅರೆಸ್ಟ್ ಮಾಡ್ಬೇಕಾದ ನನ್ನ ಕರ್ತವ್ಯ.
ಅದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡ್ಬೇಕಾದ್ದು ನನ್ನ ಕರ್ತವ್ಯ.
ಶಂಕರಣ್ಣ ನೋಡಿ, ಇಂಥ ಪಾಪಿಗಳು ಭೂಮಿ ಮೇಲೆ ಬದುಕಿರ್ಬಾರ್ದು. ಯೋನ್ ಮಾತು ಕಟ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಂಡೆ. ಇನ್ನು ನಾನು ಯಾರಿಗೋಸ್ಕರ ಬದುಕಿರ್ಬೇಕಾಗಿದೆ? ನನ್ನ ತಂದೆ ತಾಯಿಗೋಸ್ಕರ ಇವನು ಹೇಳಿದ ಕೆಲ್ಸನೆಲ್ಲ ನಾನು ಮಾಡ್ಕೊಂಡು ಬಂದೆ. ಆದ್ರೆ ಇವತ್ತು ನನ್ನ ಜೀವನ ಬೀದಿಗೆ ನಿಂತಿದೆ. ನಾನಿನ್ ಬದುಕಿರ್ಬಾರ್ದು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ.
ಬೇಡ ಬರ್ತಿ.
ಬೇಡ ಬರ್ತೀನಿ.
ಇನ್ಸ್ಪೆಕ್ಟರ್,
ಶಂಕರ್.
ಇನ್ಸ್ಪೆಕ್ಟರ್, ಈ ಈ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
ಈ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ. ನಾನು
ಧರ್ಮ ಧರ್ಮಣ್ಣನ್ನ ಹಾಸ್ಪಿಟ್ಲ್ ಕರ್ಕೋಗ್ತೀನಿ.
ಆಸ್ಪತ್ರೆ ಆಸ್ಪತ್ರೆ ನೀ ಬಂದು ಇಲ್ಲಿ ಕೂತ್ಕೊಳ್ಳ, ನೀ ಇಲ್ಲಿ ಕೂತ್ಕೊಳ್ಳ, ನೀನು ಅವ್ರು ಕರ್ಕೊಳ್ಳೋ ಶಂಕರ, ಅವ್ರು ಕರ್ಕೊಳ್ಳೋ ಅಂತತೆ. ಅಣ್ಣ, ಒಂದು ಒಂದು ಸಾಂಗ್ ಲಾಸ್ಟ್ ಆಡಿದ ಆಟಕ್ಕೆ ಮಾಡಿದ ಹಂಗೇರೋ ಹಂಗೇರೋ.
ಅಲ್ಲ. ಹಾಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತೇನು ಅರಿಯದ ಹಂಸಗಿ ತೇಳಾಯಿತು ಶ್ರೀರಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.